ಹಾಯ್ ಹಲೋ ಫ್ರೆಂಡ್ಸ್, ಇದು ಇವತ್ತು ನಮ್ಮ ಅಕ್ಕನ ಮಗ ಬರ್ಡೇ ಇತ್ತು, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಕರೆದಿದ್ದಾರೆ, ಬರ್ಡೇ ಸೆಲೆಬ್ರೇಟ್ ಮಾಡೋಣ ಬನ್ನಿ ಅಂತ. ಹೋಗ್ಬಿಟ್ಟು ಮತ್ತೆ ನೈಟ್ ಬಂದುಬಿಡೋಣ ಅಂತ. ಸ್ಟಾರ್ಟ್ ಆಯ್ತು ಅವ್ರದಿಂದು. ಸಾಯಂಕಾಲ ಹೊಂಟೀವಿ. ಇದು ಕೆಲಸದ ದಿನ ಬೇರೆ, ಟ್ರಾಫಿಕ್ ಇರುತ್ತೆ ಅಲ್ಲ. ದೀಪಾವಳಿಗೆಲ್ಲ ಲೈಟ್ ಹಾಕ್ಬಿಟ್ಟವ್ರು. ಇವಾಗ ನೈಟ್ ಎಲ್ಲಿ ನೋಡಿದ್ರು ದೀಪಾವಳಿ ಬಿಲ್ಡಿಂಗ್ ಅಪಾರ್ಟ್ಮೆಂಟ್ ಎಲ್ಲ ಲೈಟ್. ಇದು ಪ್ಲ್ಯಾನೇ ಇರಲಿಲ್ಲ, ಸಡನ್ ಪ್ಲ್ಯಾನ್ ಇದು. ಹೋಗೋ ಐಡಿಯಾನೇ ಇರಲಿಲ್ಲ. ಅವರು ಸಡನ್ನೇ ಫೋನ್ ಮಾಡಿಬಿಟ್ಟು ಕೇಸಿ ಬನ್ನಿ, ಬೇಕಾದ್ರೆ ನೈಟ್ ಹೋಗಟ್ರಿಗೆ ಅಂದರು. ಸರಿ ಆಯ್ತು ಹೋಗಿ ಬರೋಣ ಅಂತ ಹೋಗಿ ಬರ್ತಾ ಇದೀವಿ. ನೋಡಿ ಸಾಯಂಕಾಲ ಟೈಮಿಗೆ ಹೊಂಟೀವಿ. ಎಲ್ಲ ಆಫೀಸ್ ಮುಗ್ಸ್ಕೊಂಡು ಮನೆಗೆ ಹೋಗ್ತಾ ಜನ. ಟ್ರಾಫಿಕಲ್ಲಿ ಇನ್ನೇನು ಮನೆಗೆ ಹೋಗೋಕೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ನಾನಂತೂ ಇದೇ ಫಸ್ಟ್ ಟೈಮ್ ಇಷ್ಟು ಜನಕ್ಕೆ ನೋಡಿದ್ದು. ಯಾಕೆ ಊರಿಗೆ ಹೋಗಾಗಷ್ಟೇ ನಾವು ಹೋಗ್ತಿದ್ವಿ.
ಅಲ್ಲ, ನಾನು ಇದೇ ಥರ, ನಾನು ಇದೇ ಫಸ್ಟ್ ನೋಡ್ತಾ ಇರೋದು.
ಹಬ್ಬ ಇರೋದ್ರಿಂದ,
ಎಷ್ಟು ಜನ ಅದಾರ ನೋಡಲ್ಲಿ.
ಹಬ್ಬ ಅಲ್ಲ, ಅದಕ್ಕೆ ಅಷ್ಟು ಜನ.
ಹಬ್ಬ ಅಲ್ಲಲೇ ಅದು, ಆಫೀಸಲ್ಲಿ ಅಷ್ಟು ಜನ ನಿಂದಿರ್ತಾರೆ.
ಹೌದನ?
ಇದ್ರ ಹತ್ರ ಇಲ್ಲಿ ಆಫೀಸ್ ಇದೆ ನೋಡಿ, ಎಲ್ಲ ಸಾಫ್ಟ್ವೇರ್ ಕಂಪ್ನಿಗಳು ಇಲ್ಲಿರೋದ್ರಿಂದ ಈ ಕಡೆ ಸೈಡಲ್ಲಿ ನಿಂದಿರ್ತಾರೆ ಅವ್ರು. ಕ್ಯಾಬ್ಗಳು ಬರ್ತಾವ ಅಂತಂದು ಹೇಳ್ಬಿಟ್ಟು ಈ ಕಡೆ ಸೈಡಲ್ಲಿ ನಿಂದಿರ್ತಾರೆ ಅವರು.
ಹೌದನ? ಆದರೂ ಇವತ್ತು ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು.
ಅಲ್ಲಿ ನೋಡು,
ಯಾಕಂದರೆ ಗೊತ್ತಿಲ್ಲ, ಸಾಯಂಕಾಲ ಟೈಮ್ ಮಂಗಳವಾರ ಹಂಗಿತ್ತಲ್ವ, ಆಫೀಸ್ಗೆ ವರ್ಕ್ ಹೋಗೋರು ಜಾಸ್ತಿ ಜನ ಇದ್ದರು ಏನೋ. ನಮಗಂತೂ ಹಾಫ್ ಆನ್ ಅವರ್ 20 ನಿಮಿಷಲ್ಲಿ ಹೋಗೋದನ್ನ
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅದು.
ಮನೆಗೆ ಬಂದ್ವಿ. ಇವಾಗ ನಾವು ಅಲ್ಲಿ ಕಾರ್ ನಿಂದ್ರಿಸ್ಬಿಟ್ಟು ಸರ್ಪ್ರೈಸಾಗಿ ಹೋಗೋಣ ಅಂತ ಹೋಗ್ತಾ ಇದ್ವಿ.
ಸುಮಾರು ಅವ್ರಿಗೆ ಹೇಳ್ದಂಗೆ ಹೋಗೋಣವ.
ಇವಾಗೆಲ್ಲ ಇದು ನಮ್ಮ ಸಣ್ಣ ಅಕ್ಕ, ಅವಾಗಲೇ ನಮ್ಮ ದೊಡ್ಡಕ್ಕರು, ಇದು ನಮ್ಮ ಸಣ್ಣಕ್ಕರ ಮನೆಗೆ ಹೋಗಿದ್ವಿ ಅಲ್ವಾ, ಇವಾಗ ನಮ್ಮ ದೊಡ್ಡಕ್ಕರ ಮನೆಗೆ ಬಂದ್ವಿ. ಇವಾಗ ನೋಡಿ, ನಾವೊಂದು ಸುಮ್ಮನೆ ಒಂದು ಖಾಲಿ ಬಾಕ್ಸ್ ತೊಗೊಂಡು ಹೋಗಿದ್ದೆ. ಅದರಲ್ಲಿ ಹುಡುಗಗೂ ಸ್ವಲ್ಪ ಕೆಮ್ಮು ನೆಗಡಿ ಆಗಿದ್ದು ಸಿರಪ್ ಇತ್ತು. ಅದಕ್ಕೆ ನಿನಗೆ ಬರ್ಡೇಗೆ ಗಿಫ್ಟ್ ತಂದೀನಿ ಅಂತ ಹೋಗಿ ಸ್ವಲ್ಪ ಪ್ರ್ಯಾಂಕ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಅವನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಅಲ್ಲದ ನೋಡು, ಆ ಕಡೆ ಒಳಗಿರ್ಬೇಕು ನೋಡು.
ಒಳಗಿದ್ದಾನೆ ಅಲ್ಲಿ,
ಅಲ್ಲಿ ವಾಯ್ಸ್ ಕೇಳಿಸ್ತಾ ಇದೆ ನೋಡು.
ಅಡುಗೆ ಮನೆಯಾಗಿದ್ದಾನೆ.
ಏ ಬರ್ತಡೆ ಬಾಯ್, ಏನು ಮಾಡ್ತಾ ಇದೆಯಪ್ಪ?
ನಾವು ನೋಡಿ ತಗೋಪ್ಪ ಹ್ಯಾಪಿ ಬರ್ಡೇ, ನಿನಗೆ ಸ್ವೀಟ್ ತಂದಿ ಅಂತ ಓಪನ್ ಮಾಡ್ತಾ ಇದ್ದಾನೆ. ಪಾಪ ಫುಲ್ ಎಕ್ಸೈಟಲ್ಲಿ ಖಾಲಿ ಡಬ್ಬ ಕೊಟ್ಟಿದ್ದೀವಿ.
ಓಪನ್ ಮಾಡು.
ಅವರಂತೂ ಫುಲ್ ಶಾಕ್ ಏನೋ.
ಹೆಂಗಿದೆ ಗಿಫ್ಟು?
ಅದು ಏನಾಗ್ಬಿಟ್ಟೈತಿ, ಸ್ವಲ್ಪ ಅಲ್ಲಿ ಮೈಕ್ ಆಫ್ ಆಗ್ಬಿಟ್ಟೈತೆ, ಅವ್ರು ಮಾತಾಡಿದ್ದೆಲ್ಲ ಬಂದಿಲ್ಲ. ಇಲ್ಲಂತೂ ನಮ್ಮ ಅಕ್ಕನ ಮಗಳು ಲಾಭನ ಹಾಕಿದ್ಲು. ನಮ್ಮ ಕಡೆ ಲಾಭನ ಅಂತಾರೆ, ಧೂಪ ಹಾಕ್ತಾ ಇದ್ದಾಳೆ. ಸಾಯಂಕಾಲ ದೀಪ ಹಚ್ಬಿಟ್ಟು ಅದೇನೋ ಗೊತ್ತಿಲ್ಲ, ಬೆಂಕಿ ಒಲೆಗೆ ಹಾಕಿದ್ರಲ್ಲ, ಹಂಗಾಗಿ ಧೂಪ ಹಾಕ್ತಿದ್ದಾಳೆ ನೋಡಿ. ನಮ್ಮ ಪ್ರಿಯಾಂಕಾ ಹಾಯ್ ಮಾಡ್ತಾಳೆ, ಎಷ್ಟೊಂದು ನಾಚ್ಕೊತಾ ಇದ್ದಾಳೆ ನೋಡಿ.
ಇವಾಗ ಇಲ್ಲಿ ಬರಟಿಗೆ ಎಲ್ಲ ಆಲ್ರೆಡಿ ಬಿರಿಯಾನಿ ರೆಡಿ ಮಾಡಿದ್ರು. ನಾವು ಹೋಗೋದು, ಕೇಕ್ ಕಟ್ ಮಾಡೋದು, ಊಟ ಮಾಡೋದೇ ಇತ್ತು. ಸಖತ್ತಾಗಿತ್ತು ಬಿರಿಯಾನಿ ಮಾತ್ರ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಲೆ ಮೇಲೆ, ಒಲೆ ಮೇಲೆ ಮಾಡಿ ಟೇಸ್ಟ್ ಎಲ್ಲ ಚೆನ್ನಾಗಾಗಿತ್ತು.
ಟೇಸ್ಟ್ ಮಾತ್ರ ಚೆನ್ನಾಗಾಗಿತ್ತು.
ಹೊರಗೆ ಕುತ್ಕೊಂಡು ಎಲ್ಲರೂ ಸ್ವಲ್ಪ ಎಂಜಾಯ್ ಮಾಡೋಣ ಅಂದರೆ ನೋಡಿ ಎಲ್ಲ ಹೋಗಟ್ಟಿಗೆ ಎಲ್ಲ ದೊಡ್ಡ ಪಾತ್ರೆಲೆಲ್ಲ ಮಾಡಿಬಿಟ್ಟಿದ್ರು ಇಬ್ಬರು ಸೇರ್ಕೊಂಡು.
ಆಮೇಲೆ ಮತ್ತೆ ನಾವು ಹೋಗೋದ್ರಾಗ ಟೀ ರೆಡಿ ಆಗಿತ್ತು. ಬರ್ತಾರಂತ ಗೊತ್ತೈತವ್ರು ಟೀ ಕುಡಿತಾರಂತ ಟೀ ಕುಡಿದ್ವಿ ಸ್ವಲ್ಪ ಹೊತ್ತು.
ಏನಂದರೆ ಟ್ರಾಫಿಕಲ್ಲಿ ತಲೆ ನೋಯೋದಕ್ಕೂ ಅವ್ರು ಮಾಡಿದ್ದಕ್ಕೂ ಸರಿ ಹೋಯ್ತು.
ಕೇಕ್ ಕೇಕ್ ಬಂತು ಕೇಕು. ಎಷ್ಟೈತಿ?
2 kg.
ಇವರೇ ನೋಡಿ ಬರ್ಡೇ ಬಾಯ್. ಆಯ್ ಮಾಡೋ ಬರ್ಡೇ ಬಾಯ್. ಸುಮ್ಮನೆ ಕುಂತಾರೆ, ಯಾವಾಗ ಕೇಕ್ ಕಟ್ ಆಗುತ್ತೆ ಅಂತ. ಕೇಕ್ ಯಾವಾಗ ತಿನ್ನವಂತ? ಆಮೇಲೆ ತೋರ್ಸಮ್ಮ. ಇವ್ರದೊಂದು ಜೋರು ನಡೆದಿರ್ತೈತಿ ಅಲ್ಲ, ಎಲ್ಲರೂ ಒಂದ್ ಕಡೆಗಿದ್ರೆ ನಿಮ್ದೊಂದ್ ಕಡೆಗೆ ಏನೋ ರೆಡಿ ಮಾಡಕತ್ತವ್ರು ಕೇಕ್ ತಂದು. ಕೇಕ್ ನೋಡಿ ಇವಾಗ ಕೇಕ್ ಕಟ್ ಮಾಡಕ್ ರೆಡಿ ಮಾಡಕತ್ತೀವಿ. ಎಲ್ಲ ಟೇಬಲ್ ಹಾಕ್ಬಿಟ್ಟು ನಾಲ್ಕು ಮೂಲಿಗೆ ಒಂದೊಂದು ಇಡು.
ಬರ್ತೀನಿ ಬರ್ತೀನಿ.
ಹಾಯ್ ಮಾಡ್ರಿ ಎಲ್ಲರೂ ಒಂದ್ಸರಿ.
ಹಾಯ್.
ಬಾಪ ಕೇಕ್ ಕಟ್ ಮಾಡು.
ಬರ್ರಿ ಬರ್ರಿ ಬರ್ರಿ.
ಕೇಕ್ ಮುಂದಿಟ್ರಿ, ಇದು ಎಲ್ಲ ಬಾಯಾಗ ನೀರ್ ಬರ್ತಾವ. ಏ ಕರಿ ಅವ್ರು ಕೇಕ್ ಕಟ್ ಮಾಡಲ್ಲ.
ಏ ಬರ್ರಿ. ಇಲ್ಲ ಇಲ್ಲ, ಅವ್ರು ಅಲ್ಲೇ ಬಿಡು.
ಇಲ್ಲ ಹುಡುಗರು ಇರ್ಲಿ,
ಡಿಗ್ರಿ ಆಡಕ್ ಕುಂತಾರ ಎರಡು ಸೈಡ್. ಒಬ್ಬ ಕಲ್ತಾನ ಈಗ.
ಬಾಗ್ಲ ಹಾಕೊಂಡ್ಬಿಟ್ರ ನೋಡಿ ಹೆಂಗ್ ಕಾಯ್ಕೊಂಡ್ ನಿಂತ್ರಿ. ಕರೆದ ಸಾಕ ಸೆಕಿ.
ಬರ್ರಿ ಬರ್ರಿ, ಆ ಕಡೆ ಬರ್ರಿ.
ಅದು ಡಮ್ ಅನ್ಸಾಗ ಕೇಕ್ ಹಿಡಿದ್ರಾಯ್ತು.
ಚಕ್ಕಿ ಕಟ್ಟ ಇರ ಸ್ವಲ್ಪ.
ನಾಲ್ಕು ಖರ್ಚು
ಹಾಂ, ಆ ಕಡೆ ಕೆಳಗಿಂದ ಹತ್ತೆ, ಹಿಂಗ್ ಕೆಳಗಿಂದ ಮಾಡ. ಕೊಡ ಬೇಕಾದ್ರೆ.
ನಾನು ನನಗಿದೆ ಅನ್ಸಕ್ ಬರಲ್ಲ ಯಾರು ಅನ್ಸ.
ಹೆಂಗ್ ಮಾಡೋದು?
ಹಾಂ ಓದು.
ಹೌದಾ? ಹೇಳ್ರಿ. Happy birthday to you, happy birthday to you, happy birthday to you, happy birthday.
ಡಮ್ ಅನ್ಸು.
ಸಣ್ಣದೈತಿ ಸರಿ.
ನಮಗ್ ನಂಗ್ ಮಾಡು. ಯಪ್ಪೋ, ಮೈ ಮೇಲೆಲ್ಲ ಬಿತ್ತು.
ಅಲ್ಲ.
ಹುಡುಗ್ರ್ ತಲೆ.
ಪೆಟ್ರೋಲ್.
ಅಣ್ಣ, ನೀವು ತಿಂತೀರ ಫಸ್ಟ್?
ಇರಲೇ ಅಯ್ಯ ನೀನು.
ಅವ್ರ ಮಕ್ಕ ಕಾಣ್ಬೇಕಂತ.
ಹಾಂ, ಏ ಫೋಟೋ ತೆಕ್ಕದ. ಅಯ್ಯ, ಫೋಟೋ ಯಾರು ತೆಕ್ಕಲ್ಲ? ಹ್ಞೂ, ಆಯ್ತು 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 ಆಯ್ತು, ನೆಕ್ಸ್ಟ್ ನೆಕ್ಸ್ಟ್. ಹಾಂ.
ಇಲ್ಲ ನೋಡ್ರ, ಇಲ್ಲ ನೋಡ್ರಿ.
ಕೆಳಗಿಡ್ರಿ.
ಏ, ಇಲ್ಲ ನೋಡ ಬೋಳೆ. ಇಲ್ಲ ನೋಡ್ರಿ. ಗಾಡಿ ಒಂದ್ ನಿಮಿಷ.
ಹಾಂ.
ಕೇಕ್ ಆಮೇಲೆ ಇಟ್ಕೊಳ್ಳಿ.
ಅಲ್ಲ, ಫೋಟೋಗಾರ ಕಾಣ್ಬೇಕಲ್ಲ.
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ. ಚೆನ್ನಾಗಿ ಕಾಣ್ ಮುಚ್ತಾಳೆ.
ವಿಡಿಯೋ ಮಾಡ್ಕತ್ತೆ, ಫೋಟೋ ಮಾಡ್ಕತ್ತೆ.
ಕೇಕೆ ನೋಡತ್ತಂತಿಲ್ಲಿ ಅಂತ. ಸರಿ.
ಹಾಂ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ. ಇದ್ರದ್ದು ನೋಡ್ಬಾರ್ರಿ, ಅದ್ರದ್ದು ನೋಡ್ರಿ.
ಅಕ್ಕ, ಇಲ್ಲ ನೋಡಿ.
ಹಾಂ.
ಕೇಕ್ ತಿನ್ನೋ ಸೋಕಿ ನನ್ಗಿಲ್ಲ, ತಂದಿರೋ ಕೇಕ್ ಹಾಳಾಗ್ಬಾರ್ದು ಅಂತ ತಿಂತಾ ಇದೀನಿ. ಕೇಕ್ ಗೀಕ್ ಎಲ್ಲ ತಿಂತಾ ಇತ್ತು ಒಂದು ಇಲ್ವಾ?
ಇರ್ರಿ ಇರ್ರಿ, ಹಂಗೆ ಇರ್ರಿ. ಹಾಂ, ಏ ಹೋಗೇನ.
ಫೋಟೋ ತೆಗಿತೇನೆ ಕಾಕ. ಫೋಟೋ ಬೇರೆ, ಸೆಲ್ಫಿ ಬೇರೆ.
ಏ, ಈಕಿಗೆ ಯಾಕೆ ಕೊಟ್ರೆ? ಈಕೆಲ್ಲ ಫುಲ್ ತುಂಬಿ ತುಂಬಿ ಕೊಟ್ಟು ಬಿಡ್ತಾವ ನೋಡಿ. ಕೈ ಸಣ್ಣದಲ್ಲ ಇಕ್ಕಿದ್ದು, ದೊಡ್ಡ ದೊಡ್ಡದೈತಿ. ಹಾಂ.
ಏ, ಅಷ್ಟೊಂದು ಬೇಡ, ತಗೊಂಡೋಗಿ ಸಾಕು. ಜಗ್ಗಿ ತಿನ್ಬಾರ್ದು ನೀವು ಸಣ್ಣ ಹುಡುಗರು.
ಊಟ ತಿನ್ನೋ ಸಾಗರ್ ನೀನು.
ಅದಕ್ಕೆ ತಿಂದು ಬಿಡ್ಲ. ಏನಿಲ್ಲ, ಪಟಾಕಿ ಇದು ಬರ್ಡೇ ಮಾಡೋದಿರ್ಲಿ, ಕಸ ನೋಡು.
ಹೌದನ?
ಕೂಡ್ಸ್ಬೇಕು ಇವಾಗ.
ಹ್ಞೂ.
ಎಲ್ಲ ಊಟಕ್ಕೆ ರೆಡಿ ಮಾಡಕತ್ತಾರ. ಎಲ್ಲ ಊಟಕ್ಕೆ ರೆಡಿ. ಹಾ, ಊಟಕ್ಕೆ ರೆಡಿ.
ಹ್ಞೂ, ಮತ್ತೆ ಹೊಟ್ಟೆ ಸತ್ತವ. 9 ಗಂಟೆ ಆಗಲೇ, 9:30 ಆತನ.
ಅವ್ ನೆಲದ ಮೇಲೆ ಇಟ್ಟು ಹಾಕಾವು, ಕೈಯಾಗ ಹಿಡ್ಕಂದಲ್ಲ.
ನೆಲದ.
ಮತ್ತೆ ಎಲ್ಲಿ ಕಟ್ಟ?
ಏ.
ನೀನು ಬಾರ.
ಬರ್ತೈತೆ ತಗೋ.
ಇದು ಯಾರ್ದಿದ? ಏ ವಿವೇಕ.
ವಿವೇಕನ್ ನೋಡೋದು.
ಎತ್ತ ಯಾಕೆ ನಿನ್ನ ಅಂಗಡಿ?
ಸ್ವಲ್ಪ ಮಳೆ ಬಂದಿದ್ದಕ್ಕೆಲ್ಲ ತಣ್ಣಗಾಗ್ಬಿಟ್ಟೈತಿ.
ಯಾಕೆ ಕಾಲಾಗ ಇಟ್ಕೊಂಡ್?
ಕತ್ತಲಾಗ್ಬಿಟ್ಟೈತೆಲ್ಲ. ಹಾಂ.
ನೀರು ಇಲ್ಲೆಲ್ಲ ಇಟ್ಕೊಂಡ್.
ಇಲ್ಲೇ ಅದಾವ ಇರು, ಕೊಡ್ತೀನಿ. ಅಯ್ಯಪ್ಪ. ತಗೋ.
ಹೌದಾನ?
ಏನಾಯ್ತಾ?
ಸ್ವಲ್ಪ ನೀರು ಕುಡಿದ್ರೆ.
ಹೊಟ್ಟೆಗೆ ಹೋಗ್ತದ.
ಹ್ಮ್.
ತಗೋ, ಅಲ್ಲೇ ಅದ ನೋಡಿ ನೀರು. ಅಲ್ಲೇ ಐತೆ ನೋಡಿ, ತಗೋ. ಸಾವ್ಕಾಶ ಚೆಲ್ಲಿಗೆ ನೀವು ಕುಂಟ್ಕೋತ ಕುಡಿ. ಕಡೆ ತೊಗೊಂಬೈತ್, ನಾ ಐಸ್ ಕುಡಿತೀನಿ. ಚಲ್ ಬೇಡ.
ಮಸ್ತ್ ಆಯ್ತು.
ಹಾಂ.
ಬಿರಿಯಾನಿ ಮಸ್ತ್ ಆಯ್ತಾನ?
ಚಲೋ ಆಗ್ಯದ. ಹ್ಞೂ. ಅವನ ಮುಂದೆ ಇಡ್ಲತ್ತಾನ, ಕೈ ಚಾಚ್ಲತ್ತ ನಾನು. ಆ ಸಾಗರ ನಿನಗೆ, ಸಾಗರ್ಗೆ. ಹ್ಞೂ.
ಹ್ಞೂ ಹ್ಞೂ.
ಅಂತೇನಿರು.
ಆಯ್ತಾ?
ಜಾಸ್ತಿ ತಿನ್ಬಾರ್ದು.
ಹಂಗೆ ಬರಲ್ಲ ಒಬ್ಬೊಬ್ರು.
ಬರ್ಡೇ ಮುಗ್ಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ಟೈಮ್ 10:30 ಆಗೈತಿ. ಎಲ್ಲ ಊಟ ಗೀಟ ಮಾಡ್ಕೊಂಡು ಹೋಗ್ತಾ ಇದೀವಿ. ಇವತ್ತಿನ ಲಾಗ್ ಹೀಗಿತ್ತು. ಯಾರ್ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರ, ಸಬ್ಸ್ಕ್ರೈಬ್ ಮಾಡಲ್ದೆ, ಹಾಗೆ ಯಾರು ವಿಡಿಯೋ ಫುಲ್ ನೋಡಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ, ಲೈಕ್.
ಲೈಕ್ ಮಾಡಿ, ಲೈಕ್ ಲೈಕ್.
ಟೈಮ್ ಆಗೈತಿ 10:30, 10:21. ರೋಡ್ ಇವಾಗ ಖಾಲಿ ಇದೆ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.